ಕಳೆದ ಕೆಲ ದಿನಗಳಿಂದ ಸುರಿದ ನಿರಂತರ ಮಳೆಗೆ ಧಾರವಾಡ ಜಿಲ್ಲೆಯಾದ್ಯಂತ ರೈತರು ಬೆಳೆದ ಹೆಸರು, ಉದ್ದು, ಸೋಯಾಬೀನ್, ಶೇಂಗಾ ಸೇರಿದಂತೆ ಇತರ ಬೆಳೆಗಳು ಹಾನಿಗೀಡಾಗಿವೆ. ಇದರಿಂದ ಕೈಗೆ ಬಂದ ತುತ್ತು ರೈತನ ಬಾಯಿಗೆ ಬರದಂತಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ರೈತರ ಪ್ರತಿ ಎಕರೆ ಜಮೀನಿಗೆ ಐವತ್ತು ಸಾವಿರ ಪರಿಹಾರ ಕೊಡಬೇಕು ಎಂದು ಆಗ್ರಹಿಸಿ ಮಾಜಿ ಶಾಸಕ ಅಮೃತ್ ದೇಸಾಯಿ ನೇತೃತ್ವದಲ್ಲಿ ಬಿಜೆಪಿ ನಿಯೋಗ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಸಮೀಕ್ಷೆ ನಡೆಸಿದೆ. ಮಾಜಿ ಶಾಸಕಿ ಸೀಮಾ ಮಸೂತಿ, ಬಿಜೆಪಿ ಮುಖಂಡ ಗಂಗಾಧರ್ ಪಾಟೀಲ್ ಕುಲಕರ್ಣಿ ಅವರು ಕೂಡ ಈ ನಿಯೋಗದಲ್ಲಿದ್ದು ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ವೀಕ್ಷಣೆ ಮಾಡಿದರು. ಧಾರವಾಡ ತಾಲೂಕಿನ ಶಿವಳ್ಳಿ ಗ್ರಾಮದ ರೈತರ ಜಮೀನುಗಳಿಗೆ ಭೇಟಿ ನೀಡಿದ ಬಿಜೆಪಿ ನಿಯೋಗ ಅಲ್ಲಿ ರೈತರು ಬೆಳೆದ ಹೆಸರು ಬೆಳೆ ವೀಕ್ಷಣೆ ಮಾಡಿದರು. ಹೆಸರು ಕಾಳುಗಳು ವಿಪರೀತ ಮಳೆಯಿಂದಾಗಿ ಗಿಡದಲ್ಲೇ ಮೊಳಕೆಯೊಡೆದಿದೆ. ಸೋಯಾಬೀನ್ ಬೆಳೆಯಲ್ಲಿ ಕಾಯಿಗಳೇ ಇಲ್ಲದನ್ನು ಗಮನಿಸಿದರು. ಈಗಲೇ ಅಧಿವೇಶನ ನಡೆದಿದ್ದು, ಸರ್ಕಾರ ರೈತರ ನೆರವಿಗೆ ಬರಬೇಕು. ಪ್ರತಿ ಎಕರೆಗೆ ಐವತ್ತು ಸಾವಿರ ಪರಿಹಾರ ಘೋಷಣೆ ಮಾಡಬೇಕು. ಇಲ್ಲದೆ ಹೋದರೆ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುವುದು ಎಂದು ಬೆಳೆ ಹಾನಿ ಸಮೀಕ್ಷೆಯ ನೇತೃತ್ವ ವಹಿಸಿದ್ದ ಮಾಜಿ ಶಾಸಕ ಅಮೃತ್ ದೇಸಾಯಿ ಎಚ್ಚರಿಸಿದರು. ಅನೇಕ ರೈತರು ಸೋಯಾಬೀನ್ ಬೆಳೆ ಬೆಳೆದಿದ್ದು, ಅದು ಬೀಜದ ಸಮಸ್ಯೆಯಿಂದ ಕಾಯಿಯನ್ನೇ ಬಿಟ್ಟಿಲ್ಲ. ಈ ಬಗ್ಗೆ ಸಮೀಕ್ಷೆ ನಡೆಸಬೇಕು ಹಾಗೂ ಬೆಳೆ ಹಾನಿಯಾದ ಬಗ್ಗೆ ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸುವ ಕೆಲಸ ಮಾಡಬೇಕು ಎಂದು ಸ್ಥಳದಲ್ಲೇ ಅಮೃತ್ ದೇಸಾಯಿ ಅವರು ಕೃಷಿ ಇಲಾಖೆ ಎಡಿಗೆ ಕರೆ ಮಾಡಿ ಮನವಿ ಮಾಡಿದರು. ಅಲ್ಲಿಂದ ಹೆಬ್ಬಳ್ಳಿ, ಅಮ್ಮಿನಬಾವಿ, ಕರಡಿಗುಡ್ಡ, ಕಲ್ಲೂರು, ಕೊಟಬಾಗಿ, ತಡ್ಕೋಡ, ಕಾನ್ಪುರ್ ರೈತರ ಜಮೀನುಗಳಿಗೆ ತೆರಳಿದ ಅಮೃತ್ ದೇಸಾಯಿ ಅವರು ಮಳೆಯಿಂದ ಹಾನಿಗೀಡಾದ ಬೆಳೆಗಳನ್ನು ವೀಕ್ಷಿಸಿ ಈ ಸಂಬಂಧ ಬಿಜೆಪಿ ಒಂದು ವರದಿ ಸಿದ್ಧಪಡಿಸಿ ಜಿಲ್ಲಾಧಿಕಾರಿಗಳಿಗೆ ನೀಡುತ್ತದೆ. ಸರ್ಕಾರ ಪರಿಹಾರ ಘೋಷಣೆ ಮಾಡುವವರೆಗೂ ಡಿಸಿ ಕಚೇರಿ ಮುಂದೆ ಭಜನೆ ಹಚ್ಚಿ ಅನಿರ್ದಿಷ್ಟಾವಧಿ ಧರಣಿ ನಡೆಸೋಣ ಎಂದು ರೈತರಿಗೆ ಹೇಳಿದರು.
ಭಾರೀ ಮಳೆಯಿಂದ ಇವತ್ತು ನಮ್ಮ ಭಾಗದ ಧಾರವಾಡದ ಗ್ರಾಮೀಣ ಭಾಗದ ಒಂದು ರೈತರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಇವತ್ತು ಮೊದಲೇದು ಮುಂಗಾರು ಪೂರ್ವ ಮಳೆ ಈ ಭಾಗದಲ್ಲಿ ಅತಿಯಾಗಿ ಬಿತ್ತನೆ ಮಾ ಮೊದಲು ಬಿತ್ತನೆ ಮಾಡಿದಂಥ ಪೀಕು ಹಾ ಸಂಪೂರ್ಣ ನಾಶ ಆಗಿ ಹೋಯಿತು. ರೈತ ಮತ್ತು ಸಾಲ ಸೋಲ ಮಾಡಿ ಎರಡನೇ ಬಾರಿಗೆ ಬಿತ್ತಿ ಒಂದು ಒಳ್ಳೆಯ ಬೆಳೆಯನ್ನು ತೆಗೆದಿದ್ರು. ಒಳ್ಳೆಯ ಬೆಳೆ ಅಂದ್ರೆ ಯಾವ ರೀತಿ ಇತ್ತಂದ್ರೆ ಎಲ್ಲ ರೈತರ ಬಾಯಾಗ ನಾವು ಕೇಳ್ತಿದ್ದೇವೆ. ಯಾಕೆ ನಾನು ಒಬ್ಬ ರೈತ, ಪಾಟೀಲ್ ಕುಲಕರ್ಣಿ ರೈತರು, ಸಿಮ್ಮಕ್ಕರು ಹೊಲ ಅದಾವ, ನಾವು ಕೇಳ್ತಿದ್ದೀವಿ, ನಾವು ನೋಡೇವಿ. ಇವತ್ತು ನಾವು ಸೋಯಾಬೀನ್ ಬಿತ್ತೇವೆ, ಹೆಸರು ಬಿತ್ತೇವೆ. ಬೆಳೆ ನೋಡಿದ್ರೆ ಈ ಸರಿ ಬಂಪರ್ ಪೀಕ್ ಬರ್ಬೋದು ಅನ್ನುವಂಥ ನಿರೀಕ್ಷೆ ಒಳಗೆ ನಾವಿದ್ದೀವಿ.
ಯಾಕಂದ್ರೆ ಎಲ್ಲ ರೈತರ ಆಡ ಭಾಷೆದಾಗ ಹೇಳ್ತಾರೆ, ನಮ್ಮ ನಡಮಠ ಹೆಸರು ಅದಾವ್ರಿ, ಎದಿಮಠ ಸೋಯಾಬೀನ್ ಅದಾವ್ರ ಅಂತ ಖುಷಿಯಿಂದ ಹೇಳ್ತಿದ್ರು. ಇವತ್ತು ಆ ಖುಷಿಗೆ ನಾಲ್ಕು ದಿನದ ಐದು ದಿನದ ಮಳೆ ಸಂಪೂರ್ಣ ನೀರೆರಿಸಿ ಹೋಗಿಬಿಟ್ಟೈತಿ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದಿಂದ ಒಂದು ರೈತ ಮೋರ್ಚಾ ಹಾಗೂ ನಮ್ಮ ನಾಯಕರನ್ನು ಕರ್ಕೊಂಡು ಒಂದು ನಿಯೋಗ ಮಾಡಿಕೊಂಡು ಇವತ್ತು ತಾಲೂಕಿನಾದ್ಯಂತ ಬೆಳೆ ಹಾನಿಯ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಈ ಕ್ಷೇತ್ರದ ಈ ಕ್ಷೇತ್ರದಾಗ ಯಾರೂ ವಾರಸ ಇಲ್ಲ, ವಿರೋಧ ಪಕ್ಷದಾಗ ನಾವು ಕುಂತ್ರೆ ಸರಿಯಲ್ಲ. ರೈತರ ಒಂದು ಸಂಕಷ್ಟಕ್ಕೆ ನಾವು ಪಾಲಾಗೋಣ, ಅವರ ಒಂದು ಸಂಕಷ್ಟಕ್ಕೆ ಹೋರಾಟವನ್ನು ತೆಗೆದುಕೊಳ್ಳೋಣ, ಅವ್ರ ಸಂಕಷ್ಟಕ್ಕೆ ಬೆಂಬಲವನ್ನು ಕೊಡೋಣ ಅನ್ನೋ ನಿಟ್ಟಿನಿಂದ ಇವತ್ತು ಬಂದ ಹೊಲವನ್ನು ನೋಡಿದಾಗ ಈ ಭಾಗದಲ್ಲಿ ಮುಖ್ಯವಾಗಿ ಈ ಹೆಬ್ಬಳ್ಳಿ, ಅಮೀನಬಾವಿ, ಹುಬ್ಬಳ್ಳಿ ಏನಿದೆ ಅಲ್ಲ, ಈ ಭಾಗದಲ್ಲಿ ಹೆಸರು ಬೆಳೆಯನ್ನು ಬಹಳ ಬಿತ್ತೇವೆ. ನಮಗಿದು ಕಮರ್ಷಿಯಲ್ ಕ್ರಾಪು, ಮುಂಗಾರಿನ ಕಮರ್ಷಿಯಲ್ ಕ್ರಾಪು. ಇದು ಎಪ್ಪತ್ತೈದು ದಿನಕ್ಕೆ ಬರುವಂಥ ಪೀಕು. ವರ್ಷ ಇಲ್ಲೇ ಎಂಟರಿಂದ ಹತ್ತು ಚೀಲ ಹೆಸರನ್ನು ಸಹಿತ ಒಕ್ಕಿದಂಥ ರೈತರು. ಇವತ್ತು ನೋಡಿಬಿಟ್ರೆ ಕಣ್ಣ ನೀರು ಬರತ್ತವ ನಾವು. ಯಾಕಂದ್ರೆ ಬಂದಂಥದ್ದು ತುತ್ತು ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲಿಲ್ಲ. ಇವತ್ತು ಎಲ್ಲ ಕಾಳು ಸಹಿತ ಅತಿವೃಷ್ಟಿಗೆ ಹಾಳಾಗಿ ಎಲ್ಲ ನಾವು ಕ ಹತ್ತಿಗಾಳು ಅಂತೇವಲ್ಲ, ಹತ್ತಿಗಾಳು ಥರ ಆಗಿಬಿಟ್ಟಿದಾವೆ. ಹೆಸರನ್ನು ಸಹಿತ ಗುರುತಿರುವಲ್ದು. ನೀವು ಸಹಿತ ಅವನು ವಿಜುವಲ್ಸ್, ಅವು ಫೋಟೋಸು ನೀವು ತೊಗೊಂಡಿದ್ದೀರಿ. ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ ಇಮಿಡಿಯೇಟ್ ಪರಿಹಾರ ಘೋಷಣೆ ಮಾಡಬೇಕು. ಎಕರೆಗೆ ಐವತ್ತು ಸಾವಿರ ರೂಪಾಯಿಯನ್ನು ಪರಿಹಾರವಾಗಿ ನಮ್ಮ ರೈತರಿಗೆ ಕೊಡಬೇಕನ್ನುವಂಥ ಆಗ್ರಹ ನಮ್ಮದಿದೆ. ಮತ್ತು ಒಂದು ವಾರ ಸಮಯವನ್ನು ನಾವು ನೋಡ್ತೇವೆ. ಬರೀ ಇದು ಸೋಯಾಬೀನು, ಹೆಸರು, ಉದ್ದು, ಸೋಯಾಬೀನು. ಸೋಯಾಬೀನದ ಪರಿಸ್ಥಿತಿ ಕೊಟಬಾಗಿ ಭಾಗದಾಗ ಒಂದಿಷ್ಟು ಕಡೆ ಹರಿಗಿ ಬಿಟ್ಟಿದ್ದಾರೆ, ಈಗಾಗಲೇ ರೂಟಾವೇಟರ್ ಹಾಕಿದ್ದಾರೆ. ಇಂಥ ಒಂದು ನುಕ್ಸಾನ ಆದಾಗ ರೈತನ ಬಾಳೆ ಬಹಳ ಕಷ್ಟ ಆಕೈತಿ. ಸರ್ಕಾರ ನಮ್ಮ ಹೆಂಡ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟೇವಂತೆ ನಿಶ್ಚಿಂತಾಗಿ ಕುಂದಿರುವುದಲ್ಲ. ನಮ್ಮ ಒಂದು ಸಾಲ ಸೋಲ ಮಾಡಿ ಬ್ಯಾಂಕ್ನಲ್ಲಿ ಬೆಳೆ ಸಾಲ ಮಾಡಿ ಅಲ್ಲಿ ಇಲ್ಲಿ ಬಡ್ಡಿ ವ್ಯವಹಾರ ಮಾಡಿ ಸಾಲ ತಂದು ಇವತ್ತು ಪೀಕನ ಮಾಡಿರ್ತಾನೆ. ರೈತನ ಕಷ್ಟ ರೈತರಿಗೇನೆ ಗೊತ್ತು. ಈ ಸರ್ಕಾರ ಇದಕ್ಕೆ ಸೂಕ್ತವಾದ ಅಂದರೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಲಿಲ್ಲ ಅಂದ್ರೆ ಮುಂದಿನ ವಾರದಿಂದ ನಾವು ಅಹೋರಾತ್ರಿ ಧರಣಿಯನ್ನು ನಾವು ನಾವು ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ನಾವು ಈ ಥರ ನೋಡಿದ್ದೇವೆ, ಈ ಥರ ನಮ್ಮಲ್ಲಿ ಇಷ್ಟೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಹೆಕ್ಟರ್ ಹೆಸರನ್ನು ಬೆಳೆದಿದ್ದೇವೆ ಮತ್ತು ಯಾವ ಪೀಕ್ಗಳದ್ದು ಏನೇನೈತಿ ಅವನ್ನ ಯಾವ ನಾವು ವೀಕ್ಷಣೆ ಮಾಡಿದ್ದೇವೆ. ಇದು ಸಂಪೂರ್ಣ ವರದಿಯನ್ನು ಒಂದು ಲಿಖಿತ ಮುಖಾಂತರ ನಾವು ಜಿಲ್ಲಾಧಿಕಾರಿಗೆ ಸಲ್ಲಿಸ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರಿಗೂ ಕಳಿಸ್ತೇವೆ, ಮೇಲ್ ಮಾಡ್ತೇವೆ ಮತ್ತು ನಮ್ಗೆ ಸಂಬಂಧಪಟ್ಟಂಥ ನಮ್ಮ ಪಕ್ಷದ ನಾಯಕರಿಗೂ ಸಹಿತ ಮಾಹಿತಿಯನ್ನು ಕಳಿಸ್ತೇವೆ. ಆದ್ರೆ ಹೋರಾಟ ನಮ್ಮದು ಒಂದು ವಾರ ನೋಡ್ತೇವೆ. ಮನ್ಯಾಗ ಗಣಪತಿ ಇಟ್ಟು ಬಂದು ನಾವು ಬಂದು ಡಿ ಸಿ ಆಫೀಸ್ ಮುಂದೆ ಕುಂದ್ರಬೇಕನ್ನುವಂಥ ತೀರ್ಮಾನ ಮಾಡಿಬಿಟ್ಟೇವೆ.